ಇಲ್ಲೊಂದು ದಪ್ಪ ತೊಳೆ ಬಾಣಲಿನ ನಾನು ಹೈ ಫ್ಲೇಮಲ್ಲಿನೇ ಇಟ್ಕೊಂಡಿದ್ದೀನಿ. ಇದ್ರೊಳಗಡೆ 1.5 ಕಪ್ಪದಷ್ಟು ಉಪ್ಪಿಟ್ಟಿನ ರವೆನ ಹಾಕೊಂಡಿರೋದು, ಬಿಳಿ ರವೆ ಅಂತ ಕರಿತೀವಲ್ಲ ಅದನ್ನು ಹಾಕೊಂಡಿರೋದು. ಇವಾಗ ಇದ್ರ ಒಳಗಡೆ 1-2 ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ಇವಾಗ ಇದನ್ನು ನಾವು ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ರವೆನ ಹುರ್ಕೋಬೇಕು. ನೋಡಿ, ನಿಧಾನಕ್ಕೆ ಇಲ್ಲಿ ನಾವು ರವೆನ ಹುರ್ಕೋಬೇಕು. ತುಂಬ ಈಸಿ ರೆಸಿಪಿ ಇದೆ. ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿ ಅಂತಲೂ ಅನ್ಬೋದು. ಏನಪ್ಪ ಉತ್ತರ ಕರ್ನಾಟಕದವರು ಬರೀ ಚಪಾತಿ, ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ ತಿಂತಾರೆ ಅಂತ ನಿಮ್ಗೆ ಅನಿಸ್ಬೋದು. ಉತ್ತರ ಕರ್ನಾಟಕದ ಮಂದಿ ಉಪ್ಪಿಟ್ಟನ್ನು ಕೂಡ ತಿಂತಾರೆ. ಬರೀ ಉಪ್ಪಿಟ್ಟು ತಿನ್ನಲ್ಲ, ಬೆಳ್ಳುಳ್ಳಿ ಫಾಣೆ ಹಾಕಿರೋದು ಉಪ್ಪಿಟ್ಟನ್ನು ತಿಂತಾರೆ. ಅದು ಯಾವಾಗ ತಿನ್ನಬೇಕು ಅಂದರೆ ಎಲ್ಲ ಏಜ್ ಗ್ರೂಪಿಗೂ ತುಂಬ ಒಳ್ಳೆ ರೆಸಿಪಿ ಅಂತಲೂ ಅನ್ಬೋದು. ಯಾರಿಗಾದರೆ ಜ್ವರ ಬಂದಿದೆ ಅಥವಾ ಕೆಮ್ಮು ಇದೆ, ನೆಗಡಿ ಇದೆ, ಅಥವಾ ಡೈಜೆಷನ್ ಏನಾದರೂ ಪ್ರಾಬ್ಲಮ್ ಆಗ್ತಾಯಿದೆ, ಪ್ರಯಾಣಕ್ಕೆ ಹೋಗಿ ಬಂದಾಗ ಹೊಟ್ಟೆ ಅಪ್ಸೆಟ್ ಆಗಿರುತ್ತೆ, ಏನಾದರೆ ಲೈಟಾಗಿ ತಿನ್ನಬೇಕು ಅಂದರೆ ಈ ಥರ ಒಂದು ಹಿತವಾಗಿ ಇರುವಂಥದ್ದು ನಮ್ಮದು ಉತ್ತರ ಕರ್ನಾಟಕದ ಬೆಳ್ಳುಳ್ಳಿ ಫಾಣೆ ಉಪ್ಪಿಟ್ಟನ್ನು ಇವತ್ತೇ ನಾವು ಮಾಡ್ತಾಯಿದ್ದೀವಿ. ಮಾಡೋದಂತೂ ತುಂಬ ಸುಲಭ ಇದೆ. ಸೊ ನೋಡಿ, ಇವಾಗ ನಾವಿಷ್ಟು ಮಾತಾಡೋ ತನಕ ಇಲ್ಲಿ ರವೆ ಕೂಡ ತುಂಬ ಚೆನ್ನಾಗಿ ಹುರಿದಿದೆ. ನಾನು ಇಲ್ಲಿ ರವೆನ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಚಿರೋಟಿ ರವೆ ತೊಗೊಂಡಿಲ್ಲ, ಉಪ್ಪಿಟ್ಟದ ರವೆನೇ ತೊಗೊಂಡಿರೋದು. ನೋಡಿ, ತುಂಬ ಚೆನ್ನಾಗಿ ಹುರಿದಿದೆ, ಪರ್ಫೆಕ್ಟಾಗಿ ಹುರಿದಿದೆ. ಇವಾಗ ಈ ರವೆನ ನಾವು ಒಂದು ಬೇರೆ ತಟ್ಟೆಗೆ ತಕ್ಕೊಳ್ಳೋಣ. ಇಲ್ಲಿ ನೋಡಿ, ಇವಾಗ ಇದೇ ಬಾಣಲಿ ಒಳಗಡೆ 1-2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇವಾಗ ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಳ್ಳೋಣ, ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ, ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ಳೋಣ. ಇವಾಗ ಉದ್ದಿನಬೇಳೆ ಒಂದು ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಳ್ಳೋಣ. ಮನೆಯಲ್ಲಿ ಚಿಕ್ಕ ಮಗು ಇದೆ, 1 ವರ್ಷಂದು, ಉದ್ದಿನಬೇಳೆ ಎಲ್ಲ ನಾವು ತಿನ್ನಿಸೋದಿಲ್ಲ, ಹಾಗಾಗಿ ನೀವು ಇಲ್ಲಿ ಉದ್ದಿನಬೇಳೆನ ಸ್ಕಿಪ್ ಮಾಡ್ಕೋಬೋದು. ನೋಡಿ, ಉದ್ದಿನಬೇಳೆ ಕೆಂಪಾಗ್ತಾ ಇದ್ದಂಗೆನೆ ಉರಿನ ನಾವು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇವಾಗ ಇದ್ರೊಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರಂಥ ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ, ಸ್ವಲ್ಪ ಕರಿಬೇವು ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ, ಶುಂಠಿ ಮತ್ತು ಕರಿಮೆಣಸನ್ನು ಜಜ್ಕೊಂಡಿದ್ದೀನಿ. ಒಂದು 4ರಿಂದ 5 ಕರಿಮೆಣಸು ತೊಗೊಂಡಿದ್ದೆ, ಮತ್ತು ಒಂದು ಗಡ್ಡಿ ಬೆಳ್ಳುಳ್ಳಿನ ನಾನು ತೊಗೊಂಡಿದ್ದೀನಿ. ಅದೆರಡೂ ಚೆನ್ನಾಗಿ ಕುಟಾಣಿಯಲ್ಲಿ ಕುಟ್ಕೊಂಡಿದ್ದೀನಿ. ನೋಡಿ, ಉರಿನ ಲೋ ಫ್ಲೇಮಲ್ಲಿನೇ ಇಟ್ಕೋಬೇಕು. ಬೆಳ್ಳುಳ್ಳಿ ರಸ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆದಾಗ ನಾವು ತಿನ್ನಬೇಕಾದ್ರೆ ಗಂಟ್ಲಿಗೆ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ನೆಗಡಿ, ಕೆಮ್ಮು, ಜ್ವರ ಇದ್ದಾಗ ಈ ರೆಸಿಪಿನ ಮಾಡಿ. ಹಸಿಮೆಣಸಿನ್ಕಾಯಿ ತಿನ್ನಲ್ಲ ಅಂದವರಿಗೆ ಹಸಿಮೆಣಸಿನ್ಕಾಯಿನ ನೀವು ಸ್ಕಿಪ್ ಮಾಡ್ಕೋಬೋದು. ಬರೀ ಕರಿಮೆಣಸು ಮತ್ತು ಬೆಳ್ಳುಳ್ಳಿ ಒಗ್ಗರಣೆನ ಹಾಕ್ಕೊಡ್ಬೋದು. ಇವಾಗ ನಾ ಇದಕ್ಕೆ ಕಡಲೆ ಬೀಜ ಹಾಕೋತಾ ಇಲ್ಲ. ಸೊ ನೀವು ನಾರ್ಮಲ್ ಆಗಿನೂ ಮಾಡ್ಕೊತಿದ್ದೀನಿ ಅಂದರೆ ಇದ್ರೊಳಗಡೆ ಕಡಲೆ ಬೀಜ ಮತ್ತು ಈರುಳ್ಳಿನ ಹಾಕೋಬೋದು. ಇವಾಗ ಇದಕ್ಕೆ ಬಿಸಿ ಬಿಸಿ ಕುದಿಯೋ ನೀರನ್ನು ಹಾಕೋತಾ ಇದ್ದೀನಿ. ನೋಡಿ, ತುಂಬ ಗಟ್ಟಿ ಮಾಡಬಾರ್ದು, ಒಂದು ಸ್ವಲ್ಪ ಸಾಫ್ಟಾಗಿ ಮಾಡ್ಕೊಳ್ಳೋಣ. ಹಾಗಾಗಿ ಇಲ್ಲಿ ನಾನು 1.5 ಕಪ್ ರವೆಗೆ 3 ಕಪ್ಪದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ.
ಇವಾಗ ಇದು ಕುದಿ ಬರೋಕೆ ಬಿಡೋಣ. ಇವಾಗ ಇಲ್ಲಿ ನೀರು ಚೆನ್ನಾಗಿ ಕುದಿಬೇಕಾದ್ರೆ ಇದ್ರೊಳಗಡೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕೊಳ್ಳೋಣ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ಇದನ್ನು ಒಂದ್ಸರ್ತಿ ಕೈ ಆಡಿಸ್ಕೊಳ್ಳೋಣ. ಇವಾಗ ಸ್ವಲ್ಪ ಹುರಿದಿರೋದು ರವೆ ಇರುತ್ತಲ್ಲ, ಇದನ್ನು ಹಾಕೊಳ್ಳೋಣ. ನೋಡಿ, ಅವಾಗ ಏನಾಗುತ್ತಂದರೆ ಈ ಥರ ರವೆ ಹಾಕೊಳ್ಳೋಣ. ನಾವೇನು ಇವಾಗ ಕಂಪ್ಲೀಟಾಗಿ ರವೆ ಹಾಕ್ತೀವಲ್ಲ, ಅವಾಗ ಸಿಡಿದು ಆಚೆ ಬರೋಂಗಿಲ್ಲ. ಹಾಗಾಗಿ ಒಂದು ಸ್ಪೂನಷ್ಟು ರವೆನ ನಾವು ಇಲ್ಲಿ ಫಸ್ಟ್ ಹಾಕ್ಕೋಬೇಕು. ಇವಾಗ ನೋಡಿ, ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇವಾಗ ನಾವು ಹುರಿದಿರೋಂಥ ರವೆನ ಹಾಕೊಳ್ಳೋಣ. ನೋಡಿ, ಈ ಥರ ಫಸ್ಟೇ ನಾವು ರವೆ ಹಾಕ್ಕೊಂಡಿದ್ವಿ ಅಲ್ಲ, ಸಿಡಿದ್ಬಿಟ್ಟು ಆಚೆ ಬಂದಿಲ್ಲ. ರವೆ ಹಾಕೊಂಡ ನಂತರ ಫ್ಲೇಮನ್ನು ಅಂದರೆ ಉರಿನ ಫುಲ್ ಸಣ್ಣ ಇಟ್ಕೊಳ್ಳೋಣ. ನಾವು ಒಂದೇ ಸರ್ತಿಗೆ ರವೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಇದ್ರ ಒಳಗಡೆ ಸ್ವಲ್ಪನೂ ಗಂಟಾಗಲ್ಲ. ಅದಕ್ಕೇ ನಾನು ಹೇಳಿದೆ ರವೆ ತುಂಬ ಚೆನ್ನಾಗಿ ಹುರಿಬೇಕು ಅಂತ ಹೇಳಿಬಿಟ್ಟು. ನೋಡಿ, ರವೆ ಹಾಕ್ಕೊಂಡು ಕೈ ಆಡಿಸಿದ ನಂತರ ಉರಿ ನಾನು ಫುಲ್ ಸಣ್ಣ ಇಟ್ಕೊಂಡಿದ್ದೀನಿ. ಇವಾಗ ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಇದೇ ಥರ ಬಿಟ್ಬಿಡೋಣ. ಇವಾಗ ನೋಡಿ, ಸ್ವಲ್ಪ ಹೊತ್ತಾಗಿದೆ, ತಕ್ಕೊಳ್ಳೋಣ. ಉರಿನ ನಾನು ಇನ್ನೂ ಆದ್ರೂ ಲೋ ಫ್ಲೇಮಲ್ಲಿನೇ ಇಟ್ಕೊಂಡಿದ್ದೀನಿ. ವಾವ್, ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಆಮೇಲೆ ಇದಕ್ಕೇನೆ 1 ಸ್ಪೂನಷ್ಟು ತುಪ್ಪನ ಹಾಕೊಳ್ಳೋಣ. ಯಾರಿಗಾದರೆ ಕೆಮ್ಮಿದೆ ಅಂದರೆ ತುಪ್ಪನ ಸ್ಕಿಪ್ ಮಾಡಿ, ತುಪ್ಪನ ತಿನ್ನಂಗಿಲ್ಲ ಅನ್ನೋರು ತುಪ್ಪನ ಸ್ಕಿಪ್ ಮಾಡ್ಬೋದು. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಯಾವಾಗಾದರೆ ಆರಾಮಿಲ್ಲ ಅಂದಾಗ ಈ ಥರ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಈರುಳ್ಳಿನೇ ಬೇಕಂತೇನಿಲ್ಲ, ಈ ಥರ ಕರಿಮೆಣಸು ಬೆಳ್ಳುಳ್ಳಿ ಹಾಕ್ಕೊಂಡು ಈ ಥರ ನೀವು ಉಪ್ಪಿಟ್ಟನ್ನು ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಉಪ್ಪಿಟ್ಟಾಗಿದೆ ಅಂದರೆ ಸ್ವಲ್ಪ ಅಂಟಂಟಾಗಿಲ್ಲ, ಅಷ್ಟು ಚೆನ್ನಾಗಿ ಉಪ್ಪಿಟ್ಟಾಗಿದೆ. ವಾವ್, ತುಂಬ ಚೆನ್ನಾಗಿ ಘಮ ಬರ್ತಾ ಇದೆ. ಮನೆಯಲ್ಲಿ ಚಿಕ್ಕ ಮಗು ಇದೆ, 1 ವರ್ಷದ ಮಗು ಇದೆ ಅಂದರೆ ನೀವು ಅದಕ್ಕೂ ಕೂಡ ಈ ರೆಸಿಪಿನ ಮಾಡಿ ತಿನ್ನಿಸ್ಬೋದು. ಯಾಕಂದರೆ ಯೂಶ್ವಲಿ ಮಕ್ಕಳಿಗೆ ಆರಾಮಿಲ್ಲ ಅಂದಾಗ ಬಾಯಿ ಕೆಟ್ಟಿರುತ್ತೆ, ಆ ಟೈಮಲ್ಲಿ ನೀವು ಈ ಥರ ಉಪ್ಪಿಟ್ಟನ್ನು ಮಾಡಿಕೊಡ್ಬೋದು. ಚಿಕ್ಕ ಮಗುಗೆ ಮಾಡ್ತಾಯಿದ್ದೀರ ಅಂದರೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣಸಿನ್ಕಾಯಿ, ಉದ್ದಿನಬೇಳೆನ ಸ್ಕಿಪ್ ಮಾಡಿಬಿಟ್ಟು ಮಾಡ್ಬೋದು. ಬರೀ ಕರಿಮೆಣಸು ಮತ್ತು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಕೂಡ ಅವರಿಗೆ ಈ ಥರ ಉಪ್ಪಿಟ್ಟನ್ನು ಮಾಡಿಕೊಡಿ. ಇವಾಗ ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ಉರಿನ ಆಫ್ ಮಾಡ್ಕೊಳ್ಳೋಣ. 1 ಸೆಕೆಂಡ್ ಇದೇ ಥರ ಬಿಟ್ಬಿಡೋಣ. ನೋಡಿ, ಇಲ್ಲಿ ನಮ್ಮದು ಬಿಸಿ ಬಿಸಿ ಉಪ್ಪಿಟ್ಟು ರೆಡಿಯಾಗಿದೆ.
ವಾವ್, ನಾರ್ಮಲನ್ನು ಕೂಡ ಬ್ರೇಕ್ಫಾಸ್ಟ್ಗೆ ನೀವು ಈ ಥರ ಮಾಡ್ಕೊಂಡು ತಿನ್ಕೋಬೋದು. ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಹಾಕೊಳ್ಳೋಣ. ಇವಾಗ ಉಪ್ಪಿಟ್ಟು ಅಂಟಾಗಿದೆಯಾ, ಯಾವ ಥರ ಆಗಿದೆ ಅಂತ ಇಲ್ಲಿ ನೋಡೋಣ. ನೋಡಿ, ಇಲ್ಲಿ ಗೊತ್ತಾಗತ್ತೆ ನೋಡಿ, ಸ್ಪೂನಿಗೂ ಸ್ವಲ್ಪ ಅಂಟ್ತಾ ಇಲ್ಲ, ಇಲ್ಲಿ ನೀವು ನೋಡ್ಬೋದು ನೋಡಿ. ಅಂದರೆ ಉಪ್ಪಿಟ್ಟು ಅಂಟಾಗಿಲ್ಲ ಅಂತ. ತುಂಬ ಚೆನ್ನಾಗಿದೆ. ನಾ ಮತ್ತೆ ಹೇಳ್ತಾ ಇದ್ದೀನಿ, ನೆಗಡಿ ಕೆಮ್ಮು ಇರೋರು ತುಪ್ಪನ ಹಾಕೋಬೇಡಿ. ನಾರ್ಮಲಾಗಿ ಕೂಡ ನೀವು ಆಫೀಸ್ಗೆ ಹೋಗ್ಬೇಕಾದ್ರೆ, ಮಕ್ಕಳು ಸ್ಕೂಲಿಗೆ ಹೋಗ್ಬೇಕಾದ್ರೆ, ಚಳಿ ಇದೆ, ಕೋಲ್ಡ್ ಇದೆ, ಮಳೆ ಬರ್ತಾ ಇದೆ ಅಂದಾಗೂ ಕೂಡ ನಾರ್ಮಲಾಗಿನೂ ಕೂಡ ಈ ಥರ ಒಂದು ಉಪ್ಪಿಟ್ಟನ್ನು ಮಾಡ್ಕೊಂಡು ತಿನ್ಬೋದು. ನೋಡಿದ್ರಲ್ಲಿ ಎಷ್ಟು ಒಳ್ಳೆಯ ರೆಸಿಪಿ ಇದೆ ಅಂತ ಹೇಳ್ಬಿಟ್ಟು. ಇದು ಹಳೆ ಕಾಲದಲ್ಲಿ ನಮ್ಮ ಅಜ್ಜಿಗಳು ಮಾಡಿರುವಂಥ ಒಂದು ರೆಸಿಪಿ. ಇದಕ್ಕೆ ಆಯುರ್ವೇದಿಕ್ ಉಪ್ಪಿಟ್ಟು ಅಂತಲೂ ಆವಾಗ ಕರೀತಾ ಇದ್ರು. ಯಾಕಂದರೆ ಬರೇ ಬೆಳ್ಳುಳ್ಳಿ ಮತ್ತು ಮೆಣಸಿಂದ ಮಾಡಿರುವಂಥ ಇದು ರೆಸಿಪಿ ಅಂತಲೂ ಅನ್ಬೋದು. ಸೊ ಇವಾಗ ಎಷ್ಟು ಜನ ಮಾಡ್ತಾರೋ, ಎಷ್ಟು ಜನ ಗೊತ್ತಿದೆಯೋ ಗೊತ್ತಿಲ್ಲ. ನಿಮಗೆ ಈ ರೆಸಿಪಿ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇವಾಗ ಇದನ್ನು ಟೇಸ್ಟ್ ಮಾಡಿ ನೋಡೋಣ. ತುಂಬ ಚೆನ್ನಾಗಾಗಿದೆ, ತುಂಬ ಸಖತ್ತಾಗಿದೆ. ಬಾಯಲ್ಲಿ ಇಟ್ಟರೆ ಬೆಣ್ಣೆ ಹಾಗೆ ಕರಗುತ್ತೆ, ಅಷ್ಟು ಒಳ್ಳೆ ರೆಸಿಪಿ ಇದು. ಸೊ ನೋಡಿ, ಇಲ್ಲಿ ಸ್ವಲ್ಪನೂ ಕೈಗೆ ಅಂಟ್ತಾ ಇಲ್ಲ, ಅಷ್ಟು ಉದುರುದ್ರಾಗಿದೆ, ಅಷ್ಟೇ ಸಾಫ್ಟಾಗಿದೆ. ಸೊ ನಿಮಗೆ ಇವತ್ತಿನ ಈ ಉತ್ತರ ಕರ್ನಾಟಕದ ಹೊಸ ರೆಸಿಪಿ ಬೆಳ್ಳುಳ್ಳಿ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ ನಮ್ಮ Wishful Aduge Maneಯಲ್ಲಿ. Thank you.